Rotary Bengaluru global yoga club, Swami Vivekananda ಯೋಗ ಸಂಶೋಧನಾ ಟ್ರಸ್ಟ್ ಹಾಗೂ ಅಮೆರಿಕದ ಯೋಗ ವಿಶ್ವವಿದ್ಯಾಲಯ ಮಿಯಾಮಿ, ಫ್ಲೋರಿಡಾ ಸಂಶೋಧನದಲ್ಲಿ ಬೆಂಗಳೂರು ಜಿಕೆವಿಕೆ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ 2 ದಿನಗಳ ಜಾಗತಿಕ ಯೋಗ ಶೃಂಗಸಭೆ ಭಾನುವಾರ ಮುಕ್ತಾಯಗೊಂಡಿದೆ. ಈ ಕಾರ್ಯಕ್ರಮ ಕೇಂದ್ರ ಸರ್ಕಾರ ಆಯುಷ್ ಸಚಿವಾಲಯ ಸಹಯೋಗದಲ್ಲಿ ಆಯೋಜಿಸಲಾಗಿದೆ. ಈ ಸಮ್ಮೇಳನದ ಅಧ್ಯಕ್ಷರಾಗಿರುವ ಡಾಕ್ಟರ್ ಯೋಗಿ ದೇವರಾಜ್ ಗುರೂಜಿಯವರ ನೇತೃತ್ವದಲ್ಲಿ ಈ ವರ್ಷ ಜಾಗತಿಕ ಯೋಗ ಶೃಂಗಸಭೆಯಲ್ಲಿ 50 ದೇಶಗಳ 60ಕ್ಕೂ ಹೆಚ್ಚು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವೈದ್ಯರು, ವಿಶ್ವದಾದ್ಯಂತ ಯೋಗ ಗುರುಗಳು, ವೈದಿಕ ತಜ್ಞರು, ಶಿಕ್ಷಣ ತಜ್ಞರು ಭಾಗವಹಿಸಿದ್ದು ವಿಶೇಷವಾಗಿತ್ತು. ಮುಖ್ಯ ಭಾಷಣಕಾರರಾಗಿ ಮತ್ತು ಸಂಪನ್ಮೂಲ ವ್ಯಕ್ತಿಗಳಾಗಿ ಜಿಕೆವಿಕೆಯ ಕುಲಪತಿಗಳಾದ ಡಾಕ್ಟರ್ ಎಸ್.ವಿ. ಸುರೇಶ್, ಸಂಪನ್ಮೂಲ ವ್ಯಕ್ತಿಗಳಾಗಿ professor CM Thyagaraj, doctor KV. Ravi Acharya, professor MK. Gangadhar, M. Venkateswarlu ಮತ್ತು doctor Rajashekhar Reddy, doctor MK. Nagaraj Rao, doctor Dakshinamurthy ಹಾಗೂ ಡಾಕ್ಟರ್ ಎಸ್.ಎಸ್. ಹಿರೇಮಠ್ ಹಾಗೂ ನೆದರ್ಲ್ಯಾಂಡಿನ ಯೋಗಿನಿ ಇತರರಿದ್ದರು. ಪ್ರಶಸ್ತಿಯ ಪ್ರಶಂಸೆಗಳು. ಈ ಸಮ್ಮೇಳನದಲ್ಲಿ ಕೊಪ್ಪಳ ಜಿಲ್ಲೆಯ ಯೋಗ ಸಾಧಕರು ಹಲವು ಪ್ರಶಸ್ತಿಗಳನ್ನು ಪಡೆದುಕೊಂಡು ಈ ಜಿಲ್ಲೆಗೆ ಕೀರ್ತಿಯನ್ನು ತಂದಿದ್ದಾರೆ. 2024ನೇ ಸಾಲಿನ ಜಿಒಎಸ್ ಎಕ್ಸಲೆನ್ಸ್ ಅವಾರ್ಡನ್ನು ಯೋಗಿ MARISWAMY K ಅವರು ಪಡೆದುಕೊಂಡು ಕೊಪ್ಪಳ ಜಿಲ್ಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ಈ ಸಂದರ್ಭದಲ್ಲಿ ನೇಗಿಲ ಯೋಗಿ ಪ್ರಶಸ್ತಿಯನ್ನು ಶ್ರೀ ಪಂಪನಗೌಡ ಬೊಮ್ಮನಾಳ್ ಅವರು ಪಡೆದುಕೊಂಡು ವಿಶೇಷವಾಗಿತ್ತು. ಅದೇ ರೀತಿಯಾಗಿ ಯಶಸ್ವಿ ಯೋಗಿ ಪ್ರಶಸ್ತಿಯನ್ನು ಶರಣಪ್ಪ ಬಾವಿ, ಬಸವರಾಜ್ ಎನ್, ಶಿಕ್ಷಕಿ ನಾಗಲಾಂಬಿಕಾ ಮಾಲಿ ಪಾಟೀಲ್, ಸೌಮ್ಯ ಪ್ರಭು KS, Sunita Manjunath BM, Suma Vittal J, Jayashree Panchakshari, Sridevi Shivappa M, Poornima Satish H, Yankamma Jagadish Sal Bavi ಹಾಗೂ ಪುಷ್ಪಲತಾ ಪ್ರಶಾಂತ್ ರವರು 2024ನೇ ಸಾಲಿನ ಯಶಸ್ವಿ ಯೋಗಿಯನ್ನು ಪಡೆದುಕೊಂಡು ಒಟ್ಟಾರೆಯಾಗಿ ಕೊಪ್ಪಳ ಜಿಲ್ಲೆಗೆ ಒಟ್ಟು 14 ಪ್ರಶಸ್ತಿಯನ್ನು ಪಡೆದುಕೊಂಡು ಜಿಲ್ಲೆಗೆ ಕೀರ್ತಿಯನ್ನು ತಂದಿದ್ದು ವಿಶೇಷವಾಗಿದೆ.
Chaitragowda Sriramanagar.
ಅದ್ಭುತ ನಿರ್ವಹಣೆ. ಈ ಸಂದರ್ಭದಲ್ಲಿ 8 ವರ್ಷ ಮಕ್ಕಳಿಂದ ಹಿಡಿದು 80 ವರ್ಷದ ವಯೋಮಾನದ ಸಾಧಕರು ಒಟ್ಟು 150ಕ್ಕೂ ಹೆಚ್ಚು ಜನರನ್ನು ಕೊಪ್ಪಳ ಜಿಲ್ಲೆಯಿಂದ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಸಾಧಕರಿಗೆ ಅಭಿನಂದನೆಗಳು. ಕೊಪ್ಪಳ ಜಿಲ್ಲೆಯ ತಂಡದ ವತಿಯಿಂದ ಯೋಗ ಪ್ರದರ್ಶನ ಅದ್ಧೂರಿಯಾಗಿ ಮೂಡಿಬಂದಿದ್ದು, ಡಾಕ್ಟರ್ ಯೋಗಿ ದೇವರಾಜ್ ಗುರೂಜಿ ಹಾಗೂ ಡಾಕ್ಟರ್ SS Hiremath Guruji ಅವರು ಹರ್ಷವನ್ನು ವ್ಯಕ್ತಪಡಿಸಿದರು. ಈ ಎಲ್ಲ ಯೋಗ ಸಾಧಕರಿಗೆ ಕೊಪ್ಪಳ ಜಿಲ್ಲೆಯ GYSನ ಮುಖ್ಯ ಸಂಯೋಜಕರು ಹಾಗೂ Bhagat Singh ಯೋಗ ಕೇಂದ್ರದ ಮುಖ್ಯಸ್ಥರಾದ ಯೋಗಿ MARISWAMY K ಅವರು ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸಿದರು.
Okay, next. Come back. Come back. Come back. Surya Namaskara. Surya Namaskara. Namaskara. Urdhvasana. Padahastasana. Ekapada Prasarasana. Dvipada Prasarasana.
नृत्य अब उसको जगाओ, आदि योगी योग डमरू
Sashtanka Pranipatasana. Bhujangasana. Gopurasana.
सृष्टि सारी हो रही बेचैन देखो, योग वर्षा में मुझे आओ भिगा दो।
Ekapada Prasarasana. Padahastasana. Namaskara. Urdhvasana. Namaskara. Relax.
प्राण घुंघरू खनखनाओ, खनक खन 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 सांस श्वास
Next, next, Next. Next. Sitting position, sitting position, sitting position. Padmasana. Parvatasana.
उतरे मुझ में आदि योगी,
Relax, relax.
उतरे मुझ में आदि योगी।
Next. Next. ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಎಲ್ಲರಿಗೂ ಪ್ರೋತ್ಸಾಹಿಸಬೇಕು.
ईश को अस्तित्व मेरा और कर दो चूरा चूरा, पूर्ण होने दो मुझे और होने दो अब पूरा पूरा।
ಮತ್ತೆ ಓಕೆ, ನೆಕ್ಸ್ಟ್.
भस्म वाली रस्म कर दो आदि योगी, योग उत्सव रंग भर दो आदि योगी।
Relax.
बज उठे ये मन सितारी, धन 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 धन
Next. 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 Next.
मुझ में आदि योगी, चलन चंचल
Next. Next. ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ.
उतरे मुझ में आदि योगी।
ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ.
ಮಾಜಿ ಸರ್, ಕೊಪ್ಪಳ ಜಿಲ್ಲಾಧ್ಯಕ್ಷ ಶರಣಪ್ಪ ವೇದಿಕೆ ಮೇಲೆ ಬರಬೇಕು.
ಶರಣಪ್ಪ ಬಾಯಿ ಸರ್ ಹಾಗೂ ಎಲ್ಲ ನಮ್ಮ.
ಪದಾಧಿಕಾರಿಗಳು.